ಉಪಚುನಾವಣೆ ಫಲಿತಾಂಶದ ಬಳಿಕ ಹಾಲಿ ಕೈ ಶಾಸಕರಾಗಿರುವ ಸಿಪಿ ಯೋಗೇಶ್ವರ್ ಬೊಂಬೆಗಳ ನಾಡಿನಲ್ಲಿ ಭರ್ಜರಿ ರೋಡ್ ಶೋ ಮಾಡಿದ್ದಾರೆ. ಚನ್ನಪಟ್ಟಣ ಜನತೆಗೆ ಅಭಿನಂದನೆ ಸಲ್ಲಿಸಿರುವ ಯೋಗೇಶ್ವರ್ ಸಂಭ್ರಮಾಚರಣೆಯಲ್ಲಿ ನಿರತರಾಗಿದ್ದಾರೆ. ಮನೆ ಮಗನಿಗೆ ಸ್ವಾಗತ ಎಂದು ಪೋಸ್ಟರ್ ಹಿಡಿದು Congress ಕಾರ್ಯಕರ್ತರು ಹಬ್ಬದ ರೀತಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಚನ್ನಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು Congress ಕಾರ್ಯಕರ್ತರು ಬೈಕ್ ಮತ್ತು ಕಾರುಗಳಲ್ಲಿ ರ್ಯಾಲಿ ಮಾಡಿದ್ದಾರೆ. ಏನೇ ಆದರೂ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ಮಂತ್ರಿಗಳ ಕ್ಷೇತ್ರದಲ್ಲೇ ಸಿಪಿ ಯೋಗೇಶ್ವರ್ ಗೆದ್ದು ಬೀಗಿದ್ದು Congress ಸರ್ಕಾರಕ್ಕೆ ಇನ್ನಷ್ಟು ಬಲ ಬಂದಂತಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಉಪಚುನಾವಣೆ ಈಗಾಗಲೇ ಮುಗಿದಿದೆ. ಫಲಿತಾಂಶದಲ್ಲೂ ಕೂಡ Congress ತನ್ನ ಕೈಯನ್ನ ಮತ್ತೆ ಸಾಧಿಸಿದೆ. ಶಿಗ್ಗಾಂವಿ, ಸಂಡೂರು, ಚನ್ನಪಟ್ಟಣದಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲೂ ಕೂಡ Congress ತನ್ನ ಪ್ರಬಲವನ್ನ ಸಾಧಿಸಿದೆ. ಹೆಚ್ಚು ಕುತೂಹಲವನ್ನ ಮೂಡಿಸಿದಂತಹ ಕ್ಷೇತ್ರ ಅಂದ್ರೆ ಅದು ಚನ್ನಪಟ್ಟಣ ಕ್ಷೇತ್ರ. ಯಾಕಂದ್ರೆ ಇದು ದೇವೇಗೌಡರ ಭದ್ರಕೋಟೆ. ಈ ಭದ್ರಕೋಟೆಯಲ್ಲಿ Congress ತನ್ನ ಪಾರುಪತ್ಯವನ್ನ ಸಾಧಿಸಿರೋದು ಅಲ್ಲಿ Congress ಕಾರ್ಯಕರ್ತರಿಗೆ ಇನ್ನಷ್ಟು ಬಲ ತಂದಿದೆ. ಮೈತ್ರಿ ಪಕ್ಷದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಯನ್ನ ಎದುರಿಸಿದ್ರೆ Congress ಪಕ್ಷದಿಂದ ಸಿಪಿ ಯೋಗೇಶ್ವರ್ ಅವರು ಚುನಾವಣಾ ಕಣದಲ್ಲಿದ್ರು. ಇಲ್ಲಿ Congress ತನ್ನ ಪ್ರಬಲವನ್ನ ಮತ್ತೆ ತೋರಿಸಿದೆ. ಉಪಚುನಾವಣೆ ಫಲಿತಾಂಶದ ಬಳಿಕ ಹಾಲಿ ಕೈ ಶಾಸಕರಾಗಿರುವಂತಹ ಸಿಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದ್ದಾರೆ. ಚನ್ನಪಟ್ಟಣ ಜನತೆಗೆ ಅಭಿನಂದನೆ ಸಲ್ಲಿಸಿರುವ ಯೋಗೇಶ್ವರ್ ಸಂಭ್ರಮಾಚರಣೆಯಲ್ಲಿ ನಿರತರಾಗಿದ್ದಾರೆ. ಮನೆ ಮಗನಿಗೆ ಸ್ವಾಗತ ಅಂತ ಹೇಳಿ ಪೋಸ್ಟರ್ ಹಿಡಿದು Congress ಕಾರ್ಯಕರ್ತರು ಹಬ್ಬದ ರೀತಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಚನ್ನಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು Congress ಕಾರ್ಯಕರ್ತರು ಬೈಕ್ ಹಾಗೂ ಕಾರ್ಗಳ ರ್ಯಾಲಿ ಮಾಡಿದ್ದಾರೆ. ಏನೇ ಆದರೂ ಉಪಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ಮಂತ್ರಿಗಳ ಕ್ಷೇತ್ರದಲ್ಲೇ ಸಿಪಿ ಯೋಗೇಶ್ವರ್ ಗೆದ್ದು ಬೀಗಿದ್ದು Congress ಸರ್ಕಾರಕ್ಕೆ ಇನ್ನಷ್ಟು ಬಲ ಬಂದಂತಾಗಿದೆ.